ಅವಳ ಹೆಸರು ಮನ್ವಿತಾ. ಅವಳ ತಂದೆ ನಗರದ ಅತ್ಯಂತ ಶ್ರೀಮಂತ ಉದ್ಯಮಿಯಾಗಿದ್ದರು. ಅವಳನ್ನು ಕಾಲೇಜಿಗೆ ಕರೆದುಕೊಂಡು ಹೋಗಲು ದುಬಾರಿಯಾದ ಕಾರುಗಳು ಮತ್ತು ಸಾಕಷ್ಟು ಕೆಲಸದ ಆಳುಗಳಿದ್ದುವು. ಅವಳು ಪ್ರತಿದಿನ ಹೋಗುತ್ತಿದ್ದ ಪ್ರತಿಷ್ಠಿತ ಕಾಲೇಜಿಗೆ ನಗರದ ಶ್ರೀಮಂತರ ಮಕ್ಕಳೆಲ್ಲಾ ಬರುತ್ತಿದ್ದರು. ಅವಳ ತಂದೆ ವಜ್ರದ ವ್ಯಾಪಾರಿ. ಅವರ ಹೆಸರು ಸೂರಜ್ ಕುಮಾರ್. ತಮ್ಮ ವ್ಯಾಪಾರಕ್ಕೆಂದು ಗುಜರಾತ್ಗೆ ಹೋದರೆ ಮನೆಗೆ ಬರಲು ನಾಲ್ಕಾರು ದಿನಗಳು ಕಳೆಯುತ್ತಿದ್ದವು. ತಾಯಿ ಪ್ರೀತಿ ಇಲ್ಲದೆ ಬೆಳೆದ ಮನ್ವಿತಾ ಕೆಲಸದವರ ಜೊತೆ ಆಟವಾಡುತ್ತಾ ಮನೆಯಲ್ಲಿ ಅಪ್ಪನ ಕಟ್ಟಾಜ್ಞೆಯಂತೆ ಇರುತ್ತಿದ್ದರು. ತಾಯಿಯ ಪ್ರೀತಿ ಎಂದರೆ ಏನೆಂದು ಅರಿಯದ ಮನ್ವಿತಾ ನಗರದ ಜೀವನ ಬಿಟ್ಟು ಹಳ್ಳಿಯ ಸ್ವಚ್ಛಂದ ವಾತಾವರಣ, ಹಸಿರು ಗಿಡಗಳು, ನದಿ, ಬೆಟ್ಟ ಗುಡ್ಡಗಳನ್ನು ನೋಡುವ ಹಂಬಲ ಹೊಂದಿದ್ದಳು. ಇದಕ್ಕೆಲ್ಲಾ ಕಾರಣ ಎಂದರೆ ಅವಳ ಮನೆಯಲ್ಲಿದ್ದ ಅಡುಗೆ ಕೆಲಸದವಳು ಮೀನಾಕ್ಷಿ. ಮೀನಾಕ್ಷಿಗೆ 40 ವಯಸ್ಸು. ಅವಳು ಒಂದು ಪುಟ್ಟ ಹಳ್ಳಿಯಿಂದ ಕೆಲಸ ಹರಸಿ ನಗರಕ್ಕೆ ಬಂದವಳು. ಅವಳು ಮನೆಯಲ್ಲಿ ಮನ್ವಿತಾಳ ಫೆವರೇಟ್ ಕೆಲಸಗಾರ್ತಿಯಾಗಿದ್ದಳು. ಅವಳು ಹೇಳುವ ಪ್ರತಿಯೊಂದು ಕಥೆಗಳು, ಮೀನಾಕ್ಷಿ ಹಳ್ಳಿ ಸೊಬಗಿನ ಮಾತುಗಳು ಮನ್ವಿತಾಳಿಗೆ ಪಂಚಪ್ರಾಣವಾಗಿದ್ದವು. ಮನ್ವಿತಾಗಿ ಯಾವುದೇ ಸಹಾಯ ಬೇಕಿದ್ದರೂ ಮೀನಾಕ್ಷಿ ತಕ್ಷಣ ಧಾವಿಸುತ್ತಿದ್ದಳು. ಒಂದು ಸಂಜೆ ಸೂರಜ್ ಕುಮಾರ್ ಕಾರಿನಿಂದ ಇಳಿದವರು ತಮ್ಮ ಕೋಣೆಗೆ ಹೋಗಿ ಸುಸ್ತಾಗಿ ಮಲಗಿದ್ದರು. ಮನ್ವಿತಾ ತನ್ನ ತಂದೆಯ ಕೋಣೆಗೆ ಮೆಲ್ಲನೆ ಹೆಜ್ಜೆ ಹಾಕಿ, ದೂರದ ಹಳ್ಳಿಯಲ್ಲಿ ನನ್ನ ಗೆಳತಿಯೊಬ್ಬಳ ಮದುವೆ ಇದೆ, ಕಾಲೇಜಿನ ಗೆಳತಿಯರೆಲ್ಲರೂ ಹೊರಟಿದ್ದಾರೆ, ನಾನು ಸಹ ಬರುತ್ತೇನೆ ಎಂದು ಪ್ರಸ್ತಾಪ ಮಾಡಿದಳು. ದೊಡ್ಡದೊಂದು ಬಿಸ್ನೆಸ್ ಮೀಟಿಂಗ್ನಲ್ಲಿ ಡೀಲ್ ಕಳೆದುಕೊಂಡ ಸೂರಜ್ ಅವರಿಗೆ ಮಗಳ ಮಾತು ಕೇಳಿ ತಕ್ಷಣ ಕೋಪ ಬಂದಿತು. ಆದರೂ ಮಗಳ ಮಾತಿಗೆ ಇಲ್ಲ ಎನ್ನದೆ, ಸರಿ, ನಿನ್ನ ಜೊತೆ ಮೀನಾಕ್ಷಿಯನ್ನು ಕರೆದುಕೊಂಡು ಹೋಗು ಎಂದು ಹೇಳಿದರು. ಮನ್ವಿತಾ ತಕ್ಷಣ ಮೀನಾಕ್ಷಿಯನ್ನು ಕರೆದುಕೊಂಡು ನಗರದ ದೊಡ್ಡ ಶಾಪಿಂಗ್ ಮಾಲ್ಗೆ ಹೋಗಿ ಸಾಕಷ್ಟು ಬಟ್ಟೆಗಳನ್ನು ಮತ್ತು ತನ್ನ ಗೆಳತಿಗೆ ಒಂದು ಉಡುಗೊರೆಯನ್ನು ತೆಗೆದುಕೊಂಡು ಬಂದಳು. ಗೆಳತಿಯ ಮದುವೆಗೆ ಹೊರಟಿದ್ದ ಖಾಸಗಿ ಬಸ್ಸು ಎಲ್ಲಲೂ 25 ವಯಸ್ಸಿನ ಹುಡುಗಿಯರೊಂದಿಗೆ ತುಂಬಿತ್ತು. ಅದರಲ್ಲಿ ತುಂಬಾ ದೊಡ್ಡವಳು ಎಂದರೆ ಅದು ಕೇವಲ ಮೀನಾಕ್ಷಿ ಮಾತ್ರ ಆಗಿದ್ದಳು. ರಾತ್ರಿಯೆಲ್ಲ ಪ್ರಯಾಣ ಮಾಡಿ ಬೆಳಗ್ಗೆ ಅವರು ತಲುಪಿದ್ದು ಪುಟ್ಟದಾದ ಒಂದು ಹಳ್ಳಿ. ಅದು ಅವಳ ಕನಸಿನಲ್ಲಿ ಕಾಣುವ ಹಳ್ಳಿ ವಾತಾವರಣಕ್ಕೆ ಹೋಲುವ ಹಳ್ಳಿಯಾಗಿತ್ತು. ದೇವಸ್ಥಾನ, ಕಲ್ಯಾಣ ಮಂಟಪ ಮತ್ತು ಅಲ್ಲಿ ಪಕ್ಕದಲ್ಲಿಯೇ ಹರಿಯುವ ನದಿ, ಸುತ್ತಲೂ ಇರುವ ಬೆಟ್ಟಗುಡ್ಡಗಳ ವಾತಾವರಣ ಅವಳ ಮನಸ್ಸಿಗೆ ಹಿಂಪಾಗಿ ಪರಿಣಮಿಸಿತು. ಬಸ್ಸಿನಿಂದ ಇಳಿದ ಎಲ್ಲರಿಗೂ ಅವಳ ಗೆಳತಿ ಮದುವೆ ಹೆಣ್ಣಾಗಿರುವ ಪರಿಮಳ ಮತ್ತು ಅವರ ತಂದೆ ಕಾಮೇಗೌಡ್ರು ಸ್ವಾಗತ ಮಾಡಿದರು. ಕಾಮೇಗೌಡ ಹಳ್ಳಿಯ ದೊಡ್ಡ ಶ್ರೀಮಂತನಾಗಿದ್ದ. ಸಾಕಷ್ಟು ಜನ ಆಳುಗಳು ಹಳ್ಳಿಯಲ್ಲಿ ನಿಂತು ನೋಡಿದಾಗ ಕಣ್ಣಿಗೆ ಕಾಣುವ ಆಸ್ತಿಯೆಲ್ಲ ಅವನದ್ದೇ ಆಗಿತ್ತು. ಆದರೆ ಅವನಿಗೊಬ್ಬ ಮಗ ಕೂಡ ಇದ್ದ. ಅವನ ಹೆಸರು ಮಹೇಂದ್ರ. ಆದರೆ ಅವನು ತುಂಬಾ ಕೋಪಿಷ್ಟ ಮತ್ತು ಯಾರ ಮಾತನ್ನು ಕೇಳದವನು. ಅದಕ್ಕಾಗಿ ಅವನನ್ನು ಕೆಲಸಕ್ಕೆ ಬಾರದವನು ಎಂದು ಮನೆಯಲ್ಲಿ ತನ್ನ ತಂದೆ ಬೆಲೆಯೇ ಕೊಡುತ್ತಿರಲಿಲ್ಲ. ಈಗ ಪಟ್ಟಣದಲ್ಲಿ ಓದುತ್ತಿದ್ದ ಮಗಳು ಪರಿಮಳಲನ್ನು ಹಳ್ಳಿಗೆ ಕರೆಸಿ ಮದುವೆ ಮಾಡಲು ಹೊರಟಿರುವ ಕಾಮೇಗೌಡ ಮಗಳ ಗೆಳತಿಯರು ಬಂದಾಗ ಅದರಲ್ಲಿ ಒಬ್ಬಳಾದ ಮನ್ವಿತಾಳ ಮುಖವನ್ನು ಹಲವು ಸೆಕೆಂಡುಗಳ ಕಾಲ ನೋಡುತ್ತಲೇ ಮಿಂದುಕೊಂಡ. ಯಾಕೋ ಮನ್ವಿತಾಳ ಮುಖ ಅವನಿಗೆ ವಿಶೇಷವಾಗಿ ಕಾಣಿಸಿತು. ಎದೆಯ ಬಡಿತ ಕೂಡ ಜೋರಾದಂತೆ ಭಾಸವಾಯಿತು. ನಂತರ ಪಟ್ಟಣದಿಂದ ಬಂದ ಎಲ್ಲರಿಗೂ ತಿಂಡಿ ಮತ್ತು ಸ್ನಾನದ ವ್ಯವಸ್ಥೆ ಮನೆಯಲ್ಲಿಯೇ ವ್ಯವಸ್ಥೆ ಮಾಡಲಾಗಿತ್ತು.
ಆದರೆ ಪರಿಮಳ ತನ್ನ ಗೆಳತಿಯರಿಗೆ ನದಿಯಲ್ಲಿ ಈಜಾಡಿ ಬನ್ನಿ, ತುಂಬಾ ಥ್ರಿಲ್ಲಿಂಗ್ ಆಗಿರುತ್ತೆ ಎಂದು ಸಲಹೆ ನೀಡಿದಳು. ನದಿಯ ಸ್ನಾನ ಎಂದು ಕೇಳಿದ ತಕ್ಷಣ ಎಲ್ಲರ ಕಿವಿಯು ದೊಡ್ಡವಾದವು. ಆದರೆ ಅವರ ಜೊತೆ ಬಂದಿದ್ದ ಮೀನಾಕ್ಷಿ, ಬೇಡ ಅಮ್ಮವರೇ, ನದಿಗೆ ಹೋಗುವುದು ನಮಗೆ ಸುರಕ್ಷಿತವಲ್ಲ ಎಂದು ಹಿಂಜರಿದಳು. ಆದರೂ ಎಲ್ಲರೂ ನದಿಯಲ್ಲಿ ಈಜಲು ಹೋದಾಗ ಯಾರೂ ಕೂಡ ಊಹಿಸದ ಘಟನೆ ನಡೆಯಿತು. ಮನ್ವಿತಾ ನದಿಯ ನೀರಿನ ಸೆಳೆತಕ್ಕೆ ಒಳಗೆ ಜಾರಿದಳು. ಅಕ್ಕಪಕ್ಕದಲ್ಲಿದ್ದ ಗೆಳತಿಯರು ಸಹಾಯಕ್ಕೆ ಬಂದರಾದರೂ ಅವಳನ್ನು ಹಿಡಿಯಲು ಆಗಲಿಲ್ಲ. ಆದರೆ ಕಾಮೇಗೌಡನ ಮಗ ಮಹೇಂದ್ರ ಹೆಣ್ಣುಮಕ್ಕಳ ಅಳುವ ಕೂಗು ಕೇಳಿದ. ಅದರಲ್ಲಿಯೂ ಮೀನಾಕ್ಷಿ ಕೂಗುವ ಕೂಗಿಗೆ ಅವನು ಓಡೋಡಿ ಬಂದ. ಮೀನಾಕ್ಷಿ ಕೂಗು ಕೇಳಿದ ಮಹೇಂದ್ರನ ನರನಾಡಿಗಳು ಸಹಾಯಕ್ಕೆ ಹೋಗಬೇಕೆಂದು ತಕ್ಷಣ ಎಚ್ಚರಪಡಿಸಿದವು. ಕ್ಷಣದಲ್ಲಿಯೇ ಓಡಿಬಂದು ನೀರಿನ ಸುಳಿಯಲ್ಲಿ ಸಿಲುಕಿದ ಮನ್ವಿತಾಳ ಕೂದಲು ಹಿಡಿದುಕೊಂಡು ನಿಧಾನಕ್ಕೆ ಕರೆದುಕೊಂಡು ಬಂದ. ಆದರೆ ಅವಳು ನೀರು ಕುಡಿದ ಕಾರಣ ಕಣ್ಣು ಮುಚ್ಚಿಕೊಂಡಿದ್ದಳು. ಗೆಳತಿಯರಲ್ಲಿ ಗಾಬರಿ, ಅಳು ಮತ್ತು ದುಃಖದ ವಾತಾವರಣ ಮೂಡಿತು. ನಗರದ ಬಂಗಲೆಯಲ್ಲಿ ವಾಸ ಮಾಡಿ ಬಿಸಿಲನ್ನೇ ಕಾಣದ ಮಾನ್ವಿತಾ ಇಂದು ಯಾವುದೋ ಗೊತ್ತಿಲ್ಲದ ಹಳ್ಳಿಗೆ ಬಂದು ಈ ಘಟನೆಯಾಗಿದೆ. ಮೀನಾಕ್ಷಿ ತನ್ನ ಯಜಮಾನರಿಗೆ ಏನು ಉತ್ತರ ಕೊಡಬೇಕು ಎಂದು ಗಾಬರಿಗೊಂಡಿದ್ದಳು. ಆದರೆ ಅವಳನ್ನು ಬಂಡೆಯ ಮೇಲೆ ಮಲಗಿಸಿದ ಮಹೇಂದ್ರ ಅವಳ ಹೊಟ್ಟೆಯ ಮೇಲೆ ಜೋರಾಗಿ ಒತ್ತಿದ ಕೆಲವೇ ಸೆಕೆಂಡಿನಲ್ಲಿ ಅವಳಿಗೆ ಕೆಮ್ಮು ಆರಂಭವಾಗಿ ಪ್ರಜ್ಞೆ ಬಂದಿತು. ಅವಳ ಕಣ್ಣುಗಳು ಕೆಂಪಗಾಗಿದ್ದವು, ಕೈಗಳು ನಡುಗುತ್ತಿದ್ದವು. ಸಹಾಯ ಮಾಡಿದ ಮಹೇಂದ್ರ ಜೋರಾದ ಉಸಿರು ಬಿಟ್ಟು ಅಲ್ಲಿಂದ ಹೊರಟು ಹೋದ. ಗೆಳತಿಯರೆಲ್ಲರೂ ಅವಳನ್ನು ಅಪ್ಪಿಗಂಡು ಸಂತೋಷಪಟ್ಟರು. ಆದರೆ ಅವಳ ಗಮನ ಮಹೇಂದ್ರನ ಕಡೆಗೆ ಹರಿಯಿತು. ಮಹೇಂದ್ರನ ಸಹಾಯಕ್ಕೆ ಧನ್ಯವಾದ ತಿಳಿಸಲು ಅವಳ ಮನಸ್ಸು ಹೇಳಿತು. ಪರಿಮಳ ಮದುವೆಗೆ ಇನ್ನೂ ಒಂದು ವಾರ ಬಾಕಿ ಉಳಿದಿತ್ತು. ಈ ಘಟನೆಯಿಂದ ಮೀನಾಕ್ಷಿ ಮನ್ವಿತಾಳನ್ನು ಹಗಲು ರಾತ್ರಿ ಕಾಯಲು ಆರಂಭಿಸಿದಳು.
ಆದರೆ ಮನ್ವಿ ಮತ್ತು ಮಹೇಂದ್ರನನ್ನು ಪ್ರತಿಯೊಂದು ಕಡೆಗೂ ಹುಡುಕಲು ಆರಂಭಿಸಿದಳು. ಆದರೆ ಆತ ಸಿಕ್ಕದ್ದು ಮಾತ್ರ ಮಕ್ಕಳಿಗೆ ಐಸ್ ಕ್ರೀಂ ಕೊಡಿಸುವಾಗ. ಯಾರೋ 25 ವಯಸ್ಸಿನ ಹುಡುಗಿ ಅವನ ಬಳಿಗೆ ಬಂದು ಐಸ್ ಕ್ರೀಂ ಕುಡಿಸಿ ಎಂದಾಗ ಅವನ ಹೃದಯ ಮಾತನಾಡಿತು. ಅವನು ಅವಳಿಗೆ ಕೊಡಿಸಿದ ಕುಲ್ಪಿಯನ್ನು ಅವಳು ಚೀಪಿದಳು. ಹಳ್ಳಿಯಲ್ಲಿ ಸಾಕಷ್ಟು ಹುಡುಗಿಯರಿದ್ದರೂ ಪಟ್ಟಣದ ಅವಳ ಮೇಲೆ ಅವನಿಗೆ ತಕ್ಷಣ ಮನಸ್ಸಾಗಿತ್ತು. ನೀರಿನಲ್ಲಿ ಕಾಪಾಡಿದ ನಂತರ ಮನೆಯಲ್ಲಿ ಅವನನ್ನು ಹೀರೋ ಎಂದು ಹೊಗಳುತ್ತಿದ್ದಳು. ಮನ್ವಿತಾ ಮಹೇಂದ್ರನಿಗೆ ಧನ್ಯವಾದ ತಿಳಿಸಿ ಎಲ್ಲರ ಮುಂದೆಯೇ ಅವನನ್ನು ಬಿಗಿದಪ್ಪಿಕೊಂಡಳು. ನೋಡಿದ ದಿನವೇ ಅವರಿಬ್ಬರ ನಡುವೆ ಪ್ರೀತಿ ಹುಟ್ಟಿತು. ಆದರೆ ಮೀನಾಕ್ಷಿಗೆ ಇದನ್ನು ನೋಡಿ ಭಯವೊಂದು ಕಾಡುತ್ತಿತ್ತು. ನಂತರ ಒಂದು ವಾರ ಹೇಗೆ ಕಳೆಯಿತೋ ತಿಳಿಯಲೇ ಇಲ್ಲ. ಮದುವೆ ಮುಗಿದು ಎಲ್ಲರೂ ನಗರದ ಬಸ್ಸು ಹಿಡಿದರು. ಒಂದು ವಾರದಲ್ಲಿ ಹಳ್ಳಿ ಜೀವನಕ್ಕೆ ಅಂಟಿಕೊಂಡ ಮನ್ವಿಗೆ ತನ್ನನ್ನು ಕಾಪಾಡಿದ ಮತ್ತು ತಾನು ಪ್ರೀತಿಸಲು ಆರಂಭಿಸಿದ ಮಹೇಂದ್ರನನ್ನು ಬಿಟ್ಟು ಹೋಗಲು ಮನಸ್ಸೇ ಬರುತ್ತಿರಲಿಲ್ಲ. ಅವನ ಜೊತೆ ತೆಗೆದುಕೊಂಡ ಸೆಲ್ಫಿಗಳನ್ನು ನೋಡುತ್ತಲೇ ನಗರದ ತನ್ನ ಮನೆಯನ್ನು ಸೇರಿದಳು. ಮದುವೆಗೆ ಹೋಗಿ ಬಂದ ನಂತರ ಮಗಳ ಹಾವಭಾವಗಳನ್ನು ನೋಡಿದ ತಂದೆಗೆ ಹಲವಾರು ಡೌಟುಗಳು ಈಗಾಗಲೇ ಬಂದಿದ್ದವು. ತಕ್ಷಣ ತಮ್ಮ ಮೊಬೈಲ್ನಲ್ಲಿದ್ದ ಫೋಟೋವೊಂದನ್ನು ತೋರಿಸಿ, ಮಗಳೇ, ಇವನು ನನ್ನ ಬಿಸ್ನೆಸ್ ಪಾರ್ಟ್ನರ್ ಒಬ್ಬರ ಮಗ, ಇವನ ಜೊತೆ ನಿನ್ನ ನಿಶ್ಚಿತಾರ್ಥ, ನೀನು ಅವರಿಗೆ ತುಂಬಾ ಇಷ್ಟವಾಗಿದ್ದೀಯಾ ಎಂದು ಹೇಳಿದರು. ಇದನ್ನು ಕೇಳಿದಾಗ ಅವಳ ನಿಂತ ಜಾಗವೇ ಕುಸಿದಂತಾಯಿತು. ಆದರೂ ಅಪ್ಪನ ಮಾತುಗಳನ್ನು ಇಲ್ಲ ಎನ್ನಲು ಆಗದೆ ನಿಶ್ಚಿತಾರ್ಥಕ್ಕೆ ಒಪ್ಪಿಕೊಂಡಳು. ಆದರೆ ಮಹೇಂದ್ರ ಒಂದು ಬಾರಿ ಫಿಕ್ಸ್ ಆದರೆ ಅವನ ಮಾತು ಅವನೇ ಕೇಳುತ್ತಿರಲಿಲ್ಲ. ಹೀಗೆ ಒಂದು ರಾತ್ರಿ ಮನ್ವಿತಾ ತನ್ನ ಕೋಣೆಯಲ್ಲಿ ಯೋಚಿಸುತ್ತಾ ಕುಳಿತಿರುವಾಗ ಯಾರೋ ಬಾಗಿಲು ಬಾರಿಸಿದರು. ಯಾರೆಂದು ನೋಡಿದ ಮಾನ್ವಿತಾ ದಂಗಾಗಿ ಹೋದಳು. ಯಾಕೆಂದ್ರೆ ಅಲ್ಲಿಗೆ ಬಂದದ್ದು ಬೇರಾರೂ ಅಲ್ಲ, ಅದು ಮಹೇಂದ್ರನೇ ಆಗಿದ್ದ.
ಮತ್ತು ಅವಳನ್ನು ತಕ್ಷಣ ಅಪ್ಪಿಕೊಂಡು ಹಾಯ್ ಹೇಳಿದ. ಆದರೆ ಅವಳ ಕಣ್ಣುಗಳಲ್ಲಿ ಪ್ರೀತಿ ಮತ್ತು ಭಯ ಎದ್ದು ಕಾಣಿಸುತ್ತಿತ್ತು. ಈ ವಿಷಯ ತನ್ನ ತಂದೆಗೆ ತಿಳಿದರೆ ಏನು ಗತಿ ಎಂದು ಚಿಂತೆಯಿಂದ ಅವಳನ್ನು ಕೋಣೆಯೊಳಗೆ ಕರೆದು ಬಾಗಿಲು ಹಾಕಿದಳು. ನಿನ್ನ ತಂದೆ ಗುಜರಾತ್ಗೆ ಹೋಗಿದ್ದಾರೆಂದು ಮೀನಾಕ್ಷಿ ಹೇಳಿದಳು. ಆದ್ದರಿಂದ ನಾನು ಇಲ್ಲಿ ಪ್ರತ್ಯಕ್ಷನಾದೆ ಎಂದು ಅವಳನ್ನು ಪ್ರೀತಿಸಲು ಆರಂಭಿಸಿದ. ಅವಳು ಮಹೇಂದ್ರನನ್ನು ಮರೆತು ಬಾಳುವ ಕನಸು ಕಾಣುತ್ತಿದ್ದಳು. ಆದರೆ ಅದು ಸಾಧ್ಯವಾಗಲಿಲ್ಲ. 4 ದಿನ ಮಹೇಂದ್ರ ಅವಳ ಜೊತೆಯಲ್ಲಿ ಸಮಯ ಕಳೆದ ನಂತರ ಅವಳನ್ನು ತನ್ನ ಹಳ್ಳಿಗೆ ಕರೆದುಕೊಂಡು ಹೋದ. ಗುಜರಾತ್ನಿಂದ ಬಂದ ಅವಳ ತಂದೆ ಸೂರಜ್ ತಮ್ಮ ಮಗಳನ್ನು ಹುಡುಕಾಡಿದರು. ನಿಮ್ಮ ಮಗಳು ನೀವು ತೋರಿಸಿದ ಹುಡುಗ ಇಷ್ಟವಿಲ್ಲವೆಂದು ಚೀಟಿ ಬರೆದಿಟ್ಟು ಹೋಗಿದ್ದಾಳೆ ಯಜಮಾನ್ರೇ ಎಂದು ಮೀನಾಕ್ಷಿ ವಿಷಯ ತಿಳಿಸಿದಳು. ಸೂರಜ್ ಮೀನಾಕ್ಷಿ ಕೆನ್ನೆಗೆ ಒಂದು ಬಾರಿಸಿದಾಗ ಪೂರ್ತಿ ವಿಷಯವೆಲ್ಲ ಹೊರಬಂದಿತು. ನಿಮ್ಮ ಮಗಳು ಗಸಗಸ ಹಳ್ಳಿಯಲ್ಲಿನ ಕಾಮೇಗೌಡ ಅವರ ಮಗ ಮಹೇಂದ್ರನನ್ನು ಪ್ರೀತಿಸಿದ್ದಾಳೆ ಎಂದು ಮೀನಾಕ್ಷಿ ಅಳುತ್ತಾ ವಿಷಯ ತಿಳಿಸಿದಳು. ಕಾಮೇಗೌಡ ಮತ್ತು ಗಸಗಸ ಹಳ್ಳಿ ಎಂಬ ಹೆಸರನ್ನು ಕೇಳಿದ ತಕ್ಷಣ ಸೂರಜ್ ಕುಮಾರನ ಎದೆಯಲ್ಲಿ ನಡುಕ ಹುಟ್ಟಿತು. ಅವನು ಬೆವರಲು ಆರಂಭಿಸಿದ. ತಾನು ಹಿಂದೆ ಮಾಡಿದ ಕೆಲಸದ ಬಗ್ಗೆ ಅವನಿಗೆ ಅರಿವಾಯಿತು. ಸೂರಜ್ ತನ್ನ ಪ್ರಾಯದಲ್ಲಿದ್ದಾಗ ಒಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದ. ಅವನು ಪ್ರೀತಿಸುವ ಹುಡುಗಿಯೇ ಕಾಮೇಗೌಡನ ತಂಗಿ ರಾಧಾ ಆಗಿದ್ದಳು. ಮನೆಯವರೆಲ್ಲರೂ ಒಪ್ಪಿ ಮದುವೆ ಮಾಡಿದರು. ಆದರೆ ರಾಧಾ ತನ್ನ ಗಂಡ ಸೂರಜ್ ಅಕ್ರಮ ಗಣಿಗಾರಿಕೆಯಲ್ಲಿ ಕೈ ಜೋಡಿಸಿದ್ದಾನೆ ಎಂದು ಅವನ ವಿರುದ್ಧವೇ ತಿರುಗಿ ಬಿದ್ದಿದ್ದಳು. ಅವಳ ಮಾತಿಗೆ ಬೆಲೆ ಕೊಟ್ಟು ಬದಲಾದ ಸೂರಜ್ ಗಣಿಗಾರಿಕೆಯ ಕೈ ತೊಳೆದುಕೊಂಡ. ಆದರೆ ಅವನ ಪಾರ್ಟ್ನರ್ಗಳು ಅವನ ಹೆಂಡತಿಯ ಕಥೆ ಮುಗಿಸಿ ಸೂರಜ್ನ ಮೇಲೆ ಹಾಕಿದರು. ಪುಟ್ಟ ಕಂದಮ್ಮನ ಜೊತೆ ಹಳ್ಳಿ ಬಿಟ್ಟು ಬಂದ ಸೂರಜ್ ಇಂದು ವಜ್ರದ ವ್ಯಾಪಾರ ಮಾಡಿ ದೊಡ್ಡ ವ್ಯಕ್ತಿಯಾಗಿದ್ದ. ರಾಧಾ ಅಗಲಿದ ಬಳಿಕ ಮತ್ತೊಂದು ಮದುವೆಯಾಗದೆ ತನ್ನ ಮಗಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಪ್ರೀತಿಯಿಂದ ನೋಡಿಕೊಂಡಿದ್ದ. ಆದರೆ ಈಗ ಅವಳು ತನ್ನ ಸೋದರ ಮಾವನ ಮಗನನ್ನು ಪ್ರೀತಿಸಿ ಅವನ ಜೊತೆಗೆ ಹೋಗಿರುವುದು ಅವನಿಗೆ ಆಶ್ಚರ್ಯ ಮತ್ತು ನಿಗೂಢ ಖುಷಿ ತಂದಿತು. ಇನ್ನು ಅವನು ಗಸಗಸ ಹಳ್ಳಿಗೆ ಹೋಗುವ ಕಾಲ ಹತ್ತಿರ ಬಂದಿತು. ಸೂರಜ್ ಹಳ್ಳಿಗೆ ಬಂದಾಗ ಕಾಮೇಗೌಡನ ಕೋಪ ಕರಗಿ ತಣ್ಣಗಾಗಿತ್ತು. ತಂಗಿಯ ಮಗಳನ್ನು ತನ್ನ ಮಗನ ಜೊತೆ ಮದುವೆ ಮಾಡುತ್ತಿದ್ದೇನೆ ಎಂದು ಅವನಿಗೆ ತಿಳಿಯಿತು. ತನ್ನ ಅತ್ತೆ ಅಗಲಿದಾಗ ಮಹೇಂದ್ರ ಕೇವಲ 6 ವರ್ಷದ ಬಾಲಕನಾಗಿದ್ದ. ಅವನು ತನ್ನ ಅತ್ತೆಯನ್ನು ಬೆನ್ನತ್ತಿತ್ತವರನ್ನು ಗುರುತಿಸಿದ್ದ. ಅತ್ತೆಯ ಮಗಳನ್ನು ಅವನಿಂದ ದೂರ ಮಾಡಿದ್ದಳು. ಅದೇ ದೇವರ ದಯೆಯಿಂದ ಅವಳನ್ನೇ ಮದುವೆ ಆದ. ಕತೆ ಕೇಳಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು.